ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಇರ್ತಕ್ಕಂತ ಸಿಚುವೇಶನ್ ಈಗಿಲ್ಲ. ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಹೇಗಿತ್ತು ಅಂದ್ರೆ, ಯಾರನ್ನಾದ್ರೂ ಶೂಟ್ ಮಾಡಬೇಕಿತ್ತು ಅಥವಾ ಒಂದು ಗೋಲಿ ಹೊಡಿಬೇಕಿದ್ರು ಕೂಡ ನೀವು ಪರ್ಮಿಷನ್ ತಗೋಬೇಕು. ಆದ್ರೆ ಈಗ ಏನೋ ಹೆಚ್ಚಿನ ಅವಕಾಶವನ್ನು ನೀಡಿದ್ದಾರೆ ಅಂತ ಕೇಳಲ್ಪಟ್ಟಿದ್ದೀವಿ. ವಾಸ್ತವ ಏನು?
ಸರ್, ಎರಡ್ ಸಾವಿರ ಹದಿನಾಲ್ಕಕ್ಕಿಂತ ಮುಂಚೆ ಏನಾದ್ರೂ ಸಿಚುವೇಶನ್ ರಿಪೋರ್ಟ್ ನಾವು ಮೇಲೆ ಕಳ್ಸಿದ ಮೇಲೆ ಅಲ್ಲಿಂದ ರಿಪೋರ್ಟ್ ಬರೋ ತನಕ ಅದು ಸಿಚುವೇಶನ್ ನಾರ್ಮಲ್ ಆಗಿಬಿಡ್ತಿತ್ತು ಸರ್.
ಹ. ಹಾ ಹಾ
ಅಲ್ಲಿ ತನಕ ಅವರೆಲ್ಲ ಸಫಾಯಿ ಮಾಡ್ಬಾರ್ತಿರು ಅವರು ಆಪೋಸಿಷನ್ ಅವರು.
ಹ್ಮ್ ಅಲ್ಲಿ ತನಕ ಏನಾಗಿರ್ತಿತ್ತು?
ಅಂದ್ರೆ
ಸಾಕಷ್ಟು ಜೀವಗಳು ಹೋಗಿರ್ತಿದ್ವು.
ಎನಿಮಿ ಕಂಟ್ರೀಸ್ ಅವೆಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿರು. ನಮ್ಗೆ ಯಾಕಂದ್ರೆ ನಾವು ಏನು ಮಾಡಕ್ ಆಗ್ತಿದ್ದಿಲ್ಲ, ನಮ್ಗೇನು ಅಧಿಕಾರ ಇದ್ದಿದ್ದಿಲ್ಲ
ಕಾಶ್ಮೀರದಲ್ಲಿ ಮುಂಚೆ ಈ ತ್ರೀ ಸೆವೆಂಟಿ ಹೋಗೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅಂದ್ರೆ, ಸೈ- ಸೈನಿಕರ ಮೇಲೆ ಕಲ್ಲು ತೂರಾಟ ಮಾಡ್ತಾ ಇದ್ರು.
ಸರ್.
ಆ ಎಷ್ಟೋ ಸೈನಿಕರು ಜೀವವನ್ನ ಕಳ್ಕೊಂಡಿದ್ದಾರೆ. ಆದ್ರೆ ಇವರಿಗೆ ಅವರು ಅವರನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳೇ ಇರಲಿಲ್ಲ ಆ ಸಂದರ್ಭದಲ್ಲಿ. ಈಗ ಹೇಗಿದೆ ಕಾಶ್ಮೀರದಲ್ಲಿ? ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅನ್ನೋ ಕಾರಣಕ್ಕಾಗಿ ನಿಮ್ ಪ್ರಶ್ನೆ ಕೇಳ್ತೀನಿ.
ಸರ್,
ಕೆಲವು ರಾಜಕಾರಣಿಗಳು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಸಾಕಷ್ಟು ನಮ್ಮ ಭಾರತದ ಭೂಭಾಗ ಚೀನಾ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು ಆಕ್ರಮಿಸಿಕೊಂಡಿದೆ, ಈಗ ಮೋದಿ ಸರ್ಕಾರ ಬಂದ ಮೇಲೆ ಆಕ್ರಮಿಸಿಕೊಂಡಿದೆ ಅನ್ನುವ ಆರೋಪ ಮಾಡ್ತಾರೆ. ಇದ್ರಲ್ಲಿ ಏನಾದ್ರೂ ಸತ್ಯತೆ ಇದೆನಾ?
ಇವೆಲ್ಲ ಸುಳ್ಳು ಸರ್.
ಹಾ
ಒಂದ್ ಇಂಚು ಜಮೀನು ನಾವು ಕೊಟ್ಟಿಲ್ಲ.
ಹಾ
ಆ ಒಂದೊಂದು ಇಂಚು ಜಮೀನ್ ಸಲಕ್ಕೆ ನಾವು ಇದ್ದೀವಲ್ಲಿ.
ಹ್ಮ್
ಆ ನಾವು ಜೀವ ಹೋದ್ರೂ ಪರವಾಗಿಲ್ಲ, ನಾವು ಜೀವ ಜಮೀನ್ ಮಾತ್ರ ಕೊಡಕ್ ನಾವು ತಯಾರಿಲ್ಲ ಸರ್.
ಮೂವತ್ತೊಂಬತ್ತು ವರ್ಷಗಳ ಸೇವೆಯಲ್ಲಿ ನಿಮ್ಗೆ ಯಾವತ್ತಾದ್ರೂ ಯಾವತ್ತಾದ್ರೂ ಅನ್ಸಿದೇನಾ, ಯಾವಾಗ ಬಿಟ್ಟು ಮನೆಗೆ ಬರ್ಲಿ, ಓಡೋಗ್ಲಿ ಅಂತ ಅನ್ಸಿಲ್ವಾ ನಿಮ್ಗೆ? ಯಾಕಂತ ಕೇಳಿದ್ರೆ ಆ ಸಿಚುವೇಶನ್ಗಳು ಬರ್ತವೆ. ಮನುಷ್ಯನಿಗೆ ಜೀವಕ್ಕಿಂತ ದೊಡ್ಡದಿಲ್ಲ ಅಂತ ಕೆಲವು ಬಾರಿ ಅನ್ಸುತ್ತೆ ಮನುಷ್ಯನಿಗೆ. ನಿಮ್ಗೆ ಯಾವತ್ತಾದ್ರೂ ಹಾಗೆ ಅನ್ಸಿದೇನಾ? ಏನ್ ಹೇಳ್ತೀರಿ ನಿಮ್ ತಂದೆಯವ್ರ ಬಗ್ಗೆ? ಈ ಮೂವತ್ತೊಂಬತ್ತು ವರ್ಷದಲ್ಲಿ ನಿಮ್ ತಂದೆಯವರಿಂದ ನೀವ್ ಏನ್ ಕಲ್ತ್ರಿ?
ಆ, ಅದೇ ರೀ, ಅವರು ಯಾವಾಗ್ನೂ ಮತ್ಲಬ್ ಗಿವ್ ಅಪ್ ಮಾಡಿಲ್ರಿ.
ಹಾ
Give up thirty nine years is a big thing.
S
ಅವ್ರು ಗಿವ್ ಅಪ್ ಮಾಡಿಲ್ರಿ, ಪೂರಾ ಮತ್ಲಬ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಅದು ಆ, ತಮ್ದು ದೇಶ ಸೇವಾ ಕೊಟ್ಟಾರ್ರಿ.
ಹ್ಮ್
ಅದಕ್ಕೆ ನಮಗ್ನು ನಾವ್ನು ಅವ್ರ ಅಪ್ಲೈ ಆಗ್ಬೇಕಂತ ಹೇಳಿ.
ಹ್ಮ್ ನೀವು ಬಿ ಕೂಡ ಅವ್ರ ಅವ್ರ ತರ ಕನ್ಸಿಸ್ಟೆನ್ಸಿ ಕೊಡ್ತೀರಿ ಅಂತ ಅನ್ಸುತ್ತಾ ಫ್ಯೂಚರ್ ಅಲ್ಲಿ?
ಹಾ ಹಾ, ಕೊಡ್ತೇನೆ.
ಮೂವತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ ಮೇಲೆ ನಿಮ್ಗೆ ಸ್ಯಾಟಿಸ್ಫೈ ಅನಿಸ್ತಾ, ನಾನು ಮೂವತ್ತೊಂಬತ್ತು ವರ್ಷ ವೇಸ್ಟ್ ಮಾಡಿದೀನಿ ಅಂತ ಏನಾದ್ರು ಅನಿಸ್ತಾ ನಿಮಗೆ?
Sir,
ಅಥವಾ ನೀವು ತೃಪ್ತಿದಾಯಕವಾಗಿ ಸೇವೆಯನ್ನು ಸಲ್ಲಿಸಿ ಬಂದಿದ್ದೀರಿ ಅಂತ ಅನಿಸ್ತಾ?
I am feeling very proud sir.
ಹಾ
B S F ನಲ್ಲಿ ಸರ್ವಿಸ್ ಮಾಡಿದ್ರೆ ತುಂಬಾ ನನ್ಗೆ ಖುಷಿ ಅನಿಸ್ತಾ ಇದೆ ಸರ್.
ಹಾ
ಅದು ಹೇಳಕ್ ಆಗ್ತಾ ಇಲ್ಲ.
ಹಾ
Black and white, I have no words to express in my happiness in black and white sir.
ಎಲ್ರಿಗೂ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸತತ ಮೂವತ್ತೊಂಬತ್ತು ವರ್ಷಗಳ ಕಾಲ ಭಾರತ ಮಾತೆಯ ಸೇವೆಯನ್ನ ಸಲ್ಲಿಸಿ, ಬಿ ಎಸ್ ಎಫ್ ನಲ್ಲಿ ಸೇವೆಯನ್ನ ಸಲ್ಲಿಸಿ ಜಿಲ್ಲೆಗೆ ವಾಪಸ್ ಆಗಿರ್ತಕ್ಕಂಥ ವೀರ ಯೋಧ ಎಸ್ ರವಿಕುಮಾರ್ ಅವರು ಇವತ್ತಿನ ಸಂಚಿಕೆಯಲ್ಲಿದ್ದಾರೆ. ಮೊದಲನೇದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ. ಸರ್, ನಮಸ್ಕಾರ.
ನಮಸ್ಕಾರ
ಸತತ ಮೂವತ್ತೊಂಬತ್ತು ವರ್ಷಗಳು ಸರ್.
ಸರ್.
ಈಗ ಈ ಮಿಲಿಟರಿಯಲ್ಲಿ ಸೇವೆ ಮಾಡೋದು ಅಂದ್ರೆ ಹೆದರಿಕೆ ಕೆಲವರಿಗೆ. ಏ, ನಾನು ಮಿಲಿಟರಿ ಅಂತ ಚಾಯ್ಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಜೀವ ಹೋಗುತ್ತೆ ಅಂತ ನಿರ್ಧಾರ ಮಾಡಿ ಹೋಗ್ಬೇಕು ಅಂತ ಅನ್ಕೊಂತೀವಿ. ಆದ್ರೆ ನೀವು ನಿರಂತರವಾಗಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ತಾಯ್ನಾಡಿಗೆ ಮರಳಿದ್ರಿ. ಹೇಗೆ ಅನಿಸ್ತು ಆ ಸೇವೆ? ಹೇಗೆ ಅನಿಸ್ತು ಆ ಅನುಭವ?
ದೇಶ ಸೇವೆ ಮಾಡೋಕ್ಕೆ ನಮ್ಗೆ ತುಂಬ ಆಸೆ ಇತ್ತು ಸರ್.
ಹ್ಮ್
ಕಂಟಿನ್ಯೂಸ್ ಸರ್ವಿಸ್ ಮಾಡಬೇಕು ಅನ್ನೋದು ಒಂದು ಇದಿತ್ತು.
ಹ್ಮ್
ಮಧ್ಯದಲ್ಲೇ ಬಿಟ್ಟು ಬರಬಾರ್ದು, ಕಂಟಿನ್ಯೂಸ್ ಆಗಿ ಸರ್ವಿಸ್ ಮಾಡಿ
ಹ್ಮ್ ಹ್ಮ್
ದೇಶ ಸೇವೆ ಮಾಡ್ಬೇಕನ್ನೋದು ಒಂದು ಮನಸ್ಸಿನಲ್ಲಿತ್ತು.
ಹ್ಮ್
ಮುಂಚೆ ಬಿ ಎಸ್ ಎಫ್ನಲ್ಲಿ ಜೈನ್ ಆಗಿಂತ ಮುಂಚೆನೇ ನಮ್ಗೆ ಒಂದು ಮೋಟಿವೇಶನ್ ಇತ್ತು.
ಹ್ಮ್
ಕೈ ಕೈ ಸಂಘಟನೆಗಳು ನಮ್ಮ ಹಳ್ಳಿ ಊರಲ್ಲಿ ಬಂದು
ಹ್ಮ್
ಸೇವೆ ಮಾಡ್ತಾ ಇದ್ರು ಸರ್ ಅವರು.
ಹ್ಮ್.
ಅವ್ರಿಗೆ ನೋಡಿ ನಮಗೂ ದೇಶ ಸೇವೆನಲ್ಲಿ ಹೋಗ್ಬೇಕು, ಕೆಲಸ ಮಾಡಬೇಕು ಅನ್ನೋದು ನಮ್ಗೆ ಒಂದು ನಿರ್ಧಾರಣ ಇತ್ತು. ಅದಕ್ಕಾಗಿ ನಾವು ಮಿಲಿಟರಿನಲ್ಲಿ ಹೋಗಿದ್ದೀವಿ, ಸಾರಿ ಬಿ ಎಸ್ ಎಫ್ನಲ್ಲಿ ಹೋಗಿದ್ದೀವಿ.
ಹ್ಮ್ ಹ್ಮ್.
ಹೋಗಿ ಅಲ್ಲಿ ಸರ್ವಿಸ್ ಮಾಡ ನಾವು ಮೂವತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿ ಬ ಭಾರತದಲ್ಲಿ ಎಲ್ಲ ಬಾರ್ಡರ್ನಲ್ಲಿ ಈಸ್ಟರ್ನ್ ಕಮ ಈಸ್ಟರ್ನ್ ಅವ್ರ ವೆಸ್ಟರ್ನ್ ಎಲ್ಲ ಕಡೆ ನಾವು ಸರ್ವಿಸ್ ಮಾಡಿದ್ವಿ ಸರ್.
ಹ್ಮ್
ಬಹಳ ತುಂಬ ಖುಷಿ ಅನಿಸ್ತು ನಮಗೆ.
ಹ್ಮ್.
ಬಿ ಎಸ್ ಎಫ್ ಅಂದ್ರೆ first line of defence arm, ಅದು ನಮ್ಗೆ ಭಾಳ ಪ್ರೌಡ್ ಅನಿಸ್ತು ಸರ್ ಅಲ್ಲಿ ಕೆಲಸ ಮಾಡಿದ್ದಕ್ಕೆ.
hmm. ಹ್ಮ್. ಈಗ ಸಾಕಷ್ಟು ಜನ ಏನು ಮಿಲಿಟರಿಯಲ್ಲಿ ಸೇರಿರ್ತಕ್ಕಂಥವ್ರಿಗೆ ಒಂದು ಏನೋ ಒಂದು ಉತ್ಸಾಹ ಇರುತ್ತೆ, ದೇಶ ಪ್ರೇಮ ಜಾಸ್ತಿ ಇರುತ್ತೆ, ಸಾಕಷ್ಟು ಕಾರಣಗಳಿರ್ತಾವೆ ಅವರಿಗೆ ದೇಶ ಸೇವೆ ಸಲ್ಲಿಸಬೇಕು, ನಮ್ಮ ದೇಶವನ್ನ ಉಳಿಸ್ಬೇಕು. ಅಂದ್ರೆ ನಿಮ್ಗೆ ಯಾರು ಪ್ರೇರಣೆ ಆದ್ರು, ಯಾವ ಕಾರಣಕ್ಕಾಗಿ ನೀವು ಈ ಒಂದು ಆಯ್ಕೆಯನ್ನ ಮಾಡ್ಕೊಂಡ್ರಿ?
ಎಜುಕೇಶನ್ ಮಾಡೋ ಮುಂಚೆನೆ ನಮ್ಗೆ ಸ್ವಲ್ಪ ಸಂಸ್ಥೆಗಳು, ಸಂಘಟನೆಗಳು, ಸ್ವಯಂ
ಯಾವ ಸಂಘಟನೆಯಲ್ಲಿ ನೀವಿದ್ರಿ?
ಆರ್ ಎಸ್ ಎಸ್, ಅದು ಎಜುಕೇಶನ್ ಮಾಡೋ ಮುಂದೆ ಆರ್ ಎಸ್ ಎಸ್ ನಲ್ಲಿ ನಮ್ಗೆ ಮೋಟಿವೇಶನ್ ಸಿಕ್ಕಿತ್ತು ಸರ್, ದೇಶ ಸೇವೆ ಮಾಡ್ಬೇಕನ್ನೋದು.
ಹಾ ಹ್ಮ್ ಹ್ಮ್
ಅದು ಆರ್ ಎಸ್ ಎಸ್ ನಲ್ಲಿನೂ ದೇಶ ಸೇವೆ ಮಾಡ್ಬೇಕು ಅನ್ನೋದೇನೆ ಒಂದು ಹೇಳ್ತಾ ಇದ್ರು.
ಹ್ಮ್
ಅದರಿಂದ ನಾವು ಹೋಗಿ ಮತ್ ಕಂಪ್ಲೀಟ್ ಜೈನ್ ಆದ್ರೆ ನಾವು ಸೇವೆ ಮಾಡ್ಬೋದು ಅನ್ನೋದು ನಮ್ಗೆ ಒಂದು ಇದಿತ್ತು, ಲಕ್ಷ್ಯ ಇತ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಮಾಡಿದೀವಿ ಸರ್ ನಾವು.
ಈಗ ಬಿ ಎಸ್ ಎಫ್ ಅಲ್ಲೇ ಹೋಗ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ? ಅದರಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆಯ್ಕೆಗಳು ಇರ್ತವೆ. ಈ ಬಿ ಎಸ್ ಎಫ್ ಅಂದ್ರೆ ಬಾರ್ಡರ್ ಅಲ್ಲಿ ಕಾಯ್ತಿರ್ತಕ್ಕಂಥದ್ದಲ್ವಾ?
ಬಿ ಎಸ್ ಎಫ್ ಅಂದ್ರೆ first line of defence sir.
S ಹಾ
ಅದಕ್ಕಾಗಿ ನಾವು face to face eye contact ನಲ್ಲಿ ನಾವು Indo Bangla, Indo Pakistan border ನಲ್ಲಿ ಐ ಕಾಂಟ್ಯಾಕ್ಟ್ ಅವ್ರ ಜೊತೆನೇ ಇರ್ಬೋದು.
hmm ಹ್ಮ್ ಹ್ಮ್
ಫೇಸ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಾವು ಫೇಸ್ ಮಾಡ್ಬೋದು.
ಹ್ಮ್
ಅದಕ್ಕಾಗಿ ನಾವು ಅದರಲ್ಲಿ ಜೈನ್ ಆಗಕ್ಕೆ ನನ್ಗೆ ಇಂಟ್ರೆಸ್ಟ್ ಇತ್ತು, ಜೈನ್ ಆಗಿದ್ದೀನಿ ಸರ್ ನಾನು.
ಹ್ಮ್ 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 ಈಗ ದೇಶದಲ್ಲಿ ಯಾವ್ಯಾವ ಬಾರ್ಡರ್ ಅಲ್ಲಿ ನೀವು ಸೇವೆಯನ್ನ ಸಲ್ಲಿಸಿದಿರಿ?
ಬಿ ಎಸ್ ಎಫ್ ನಲ್ಲಿ ಸರ್ವಿಸ್ ಮಾಡಿದ್ದೀನಿ ಕಂಪ್ಲೀಟ್ ಆಗಿ. Pakistan, Indo Pakistan border sir, Indo Bangla border ಎರಡಿದೆ ಸರ್.
ಎರಡು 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 ಎರಡರಲ್ಲಿ ಸೇವೆ ಸಲ್ಲಿಸಿದ್ದೀರಿ. ಹ್ಮ್
ಅದರಲ್ಲಿ ಗುಜರಾತ್, ವೆಸ್ಟ್ ಬೆಂಗಾಲ್, ತ್ರಿಪುರಾ, ಮೇಘಾಲಯ, ಪಂಜಾಬ್, ಕಾಶ್ಮೀರ್, ಜಮ್ಮು, ಆಲ್ಮೋಸ್ಟ್ ಆಲ್ ರಾಜಸ್ಥಾನ್ ಎಲ್ಲ ಮಾಡಿದ್ವಿ ಸರ್.
ಹ್ಮ್ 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 ಈ ಮೂವತ್ತೊಂಬತ್ತು ವರ್ಷಗಳ ಸೇವೆಯಲ್ಲಿ ನಿಮ್ಗೆ ಯಾವತ್ತಾದ್ರೂ ಯಾವತ್ತಾದ್ರೂ ಅನ್ಸಿದೇನಾ, ಯಾವಾಗ ಬಿಟ್ಟು ಮನೆಗೆ ಬರ್ಲಿ ಓಡೋಗ್ಲಿ ಅಂತ ಅನ್ಸಿಲ್ವಾ ನಿಮ್ಗೆ? ಯಾಕಂತ ಕೇಳಿದ್ರೆ ಆ ಸಿಚುವೇಶನ್ಗಳು ಬರ್ತಾವೆ, ಮನುಷ್ಯನಿಗೆ ಜೀವಕ್ಕಿಂತ ದೊಡ್ಡದಿಲ್ಲ ಅಂತ ಕೆಲವು ಬಾರಿ ಅನ್ಸುತ್ತೆ ಮನುಷ್ಯನಿಗೆ. ನಿಮ್ಗೆ ಯಾವತ್ತಾದ್ರೂ ಹಾಗೆ ಅನ್ಸಿದೇನಾ?
ದೇಶ ಸೇವೆ ಮಾಡೋದೇ ನಮ್ಗೆ ಒಂದು ಲಕ್ಷ್ಯ ಇತ್ತು ಸರ್.
ಹಾ
ಅದು ವಾಪಸ್ ಬರಬೇಕು ಅನ್ನೋದೇನು ಇದ್ದಿದ್ದಿಲ್ಲ.
ಹ್ಮ್
ಅದಕ್ಕಾಗಿ ನಾವು ಕಂಪ್ಲೀಟ್ ಆಗಿ ಸರ್ವಿಸ್ ಮಾಡಿದೀವಿ ಸರ್. ನಾವು
ಹ್ಮ್ ಹ್ಮ್ ಆ ಸರ್ವಿಸ್ ಮಾಡ್ಬೇಕು ಅಂತ ನಿರ್ಧಾರ ಮಾಡೇ ಹೋಗಿದ್ದೀರಿ.
ಹೋಗಿದ್ದೀವಿ ಸರ್, ಕಂಪ್ಲೀಟ್ ಆಗಿ ಸರ್ವಿಸ್ ಮಾಡಿ ಬಂದ್ವಿ
ಹಾ ಹಾ ಓಕೆ ಓಕೆ ಈಗ ಬಾರ್ಡರ್ ಅಲ್ಲಿ ಕೆಲಸ ಮಾಡ್ಬೇಕಿದ್ರೆ ಬಹಳಷ್ಟು ಸಿಚುವೇಶನ್ಗಳು ಹೀಗ್ ಬರ್ತವೆ. ಆ ಸಿಚುವೇಶನ್ ಗಳಿಂದ ಹೊರಗೆ ಬರೋದು ಖಂಡಿತನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಾನು ಇವಾಗ ಸಾಯ್ತೀನಿ ಅನ್ನೋ ಒಂದು ಗ್ಯಾರಂಟಿ ಆಗುತ್ತೆ ಮನುಷ್ಯನಿಗೆ. ಈ ಸಿಚುವೇಶನ್ ಇಂದ ನಾನು ಹೊರಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸರ್.
ಹೌದ್, ಹಾಗೆ ಯಾವತ್ತಾದ್ರೂ ಅನಿಸಿದನ ನಿಮ್ಗೆ?
ಸರ್ ನಾವು ಜೈನ್ ಆಗಿದ್ದಕ್ಕೆ ಅದಕ್ಕೆ ಸರ್, ನಮ್ಮ ಭಾರತ ದೇಶ, ನಮ್ಮ ಭಾರತ್ ಮಾತಾಗ ರಕ್ಷೆ ಮಾಡಕ್ಕೆ ನಾವು ಅಲ್ಲಿ ಹೋಗಿದ್ದೀವಿ.
ಹ್ಮ್
ನಮ್ಮ ಜೀವಕ್ಕಿಂತ ಜಾಸ್ತಿ ನಮ್ದು ಭಾರತ ದೇಶಕ್ಕೆ ಸೇವೆ ಮಾಡೋದು, ಭಾರತ್ ಮಾತಾ ಜೆಂಡಾ ಊಂಚ ಇರೋದೇ ನಮ್ಗೆ ಆಶಾ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇ ಅದ್ರ ಬಗ್ಗೆನೇ ನಮ್ಗೆ ಅದು ಇದು ಇರ್ತದೆ ಸರ್, ಮೋಟಿವೇಶನ್, ನಮ್ಮ ಟ್ರೈನಿಂಗ್ ಇರೋದೇ ಅದು.
ಹ್ಮ್
ಅದಕ್ಕಾಗಿ ನಮ್ಗೇನಾಯ್ತು ಅನ್ನೋದು ನಮ್ದು ನೋಡೋದಿಲ್ಲ, ಭಾರತ ದೇಶಕ್ಕೆ ಏನು ಆಗಬಾರ್ದು ಅನ್ನೋದೇ ನಮ್ಗೆ ಒಂದು
ಹ್ಮ್ ಹ್ಮ್
ಮೋಟಿವೇಶನ್.
ಈಗ ಮಕ್ಕಳಂದ ಮೇಲೆ ಮನೆಯಲ್ಲಿ ತಂದೆ ತಾಯಿ ಎಲ್ಲ ರಿಲೇಷನ್ ಏನಂತಾರೆ, ಈಗ ಮಿಲಿಟರಿಗೆ ಹೋಗ್ತೀವಿ ಅಂದ್ರೆ ಯಾಕೆ ಹೋಗ್ತೀಯಪ್ಪ, ಜೀವ ಕಳ್ಕೊಳಕ್ ಹೋಗ್ತೀಯನೋ ಮಾರಾಯ, ಇಲ್ಲೇ ಇರು, ಆರಾಮಾಗಿರು, ಇಲ್ಲೇ ಕೆಲಸ ಮಾಡು ಅಂತ ಹೇಳಿಲ್ವಾ ಮನೆಯಲ್ಲಿ ಮತ್ತೆ ನಿಮ್ಗೆ?
ಮನೆಯಲ್ಲಿ ಸರ್ ಮೋಟಿವೇಶನ್ ಇತ್ತು.
ಹಾ
ನಮ್ಮಪ್ಪ ಸ್ವಲ್ಪ ಹೋಗಂದು ಹೇಳಿದ್ರು ಸರ್ ಅವರು.
ಹಾ
ಪರವಾಗಿಲ್ಲ, ಇನ್ನೂ ಇಬ್ಬರು ಇದ್ದಾರಲ್ಲ, ಅವ್ರು ನೋಡ್ಕೋತಾರೆ ನಮಗೆ, ನೀವು ಬ ದೇಶ ಸೇವೆ ಮಾಡಕ್ ಹೋಗಂತ.
ಹ್ಮ್
ಅದಕ್ಕಾಗಿ ನಾವು ಜಾಯಿನ್ ಆಗಿದ್ದು.
ಹ್ಮ್
ನನ್ಗನು ಆಕ್ಚುಲಿ ನನಗೆ ಇಂಟ್ರೆಸ್ಟ್ ಇತ್ತು ಸರ್.
ಹ್ಮ್ ಹ್ಮ್
ಆಮೇಲೆ ಅವರು ಹೇಳಿದ್ಕೆ ನಾವು ಹೋಗಿದ್ದೀವಿ ಸರ್.
ನೀವು ಅವ್ರು ಹೇಳಿದ್ಮೇಲೆ ಹೋದ್ರಿ.
ಹೌದು ಸರ್.
ಓಕೆ. ಅಲ್ಲಿ ಯಾವತ್ತಾದ್ರೂ ಒಂದ್ ಹಿಂಗ್ ಸಿಚುವೇಶನ್ ಯಾವ ಯಾವ ರೀತಿ ಇರ್ತಕ್ಕಂಥ ಸಿಚುವೇಶನ್ ಕಠಿಣವಾಗಿರ್ತಕ್ಕಂಥ ಸಂದರ್ಭಗಳಿಂದ ನೀವೇನಾದ್ರೂ ಹೋಗಿದ್ದೀರಾ?
ಸರ್ ಒಂದು ಕಾಶ್ಮೀರ್ನಲ್ಲಿ ಆಗಿತ್ತು, ಆಮೇಲೆ ಗುಜರಾತ್ನಲ್ಲಿನೂ ಆಗಿತ್ತು ಸರ್.
ಹಾ
ಗುಜರಾತ್ ಅಂದ್ರೆ ರನ್ ಏರಿಯಾ ಸರ್, ದಲ್ದಲ್.
ಹ್ಮ್
ಪೌರ್ಣಿಮಾ ದಿವಸ ಏನಾಗ್ತದ, ಅದು ಪೂರಾ ಎಲ್ಲ ಜಮೀನ್ ದಲ್ದಲ್ ಇರ್ತದೆ ಸರ್.
ಹ್ಮ್
ನೀವು ಗಾಡಿ ಸ್ವಲ್ಪ ಟ್ರ್ಯಾಕ್ ಚೇಂಜ್ ಮಾಡಿದ್ರೆ ಆಯ್ತು, ಗಾಡಿ ಎಲ್ಲ ಒಳಗೆ ಹೋಗ್ತದೆ ಎಷ್ಟು ಸ್ಪೀಡ್ ಆಗಿ ಹೋದ್ರು.
ಹ್ಮ್ ಹ್ಮ್
ಆ ಒಂದು ಕಂಪನಿಲಿಂತ ಇನ್ನೊಂದು ಕಂಪನಿಗೆ ನಮ್ಮ ಟ್ರೂಪ್ಸ್ ಹತ್ರ ಹೋಗ್ಬೇಕಿತ್ತು.
ಹ್ಮ್
ಅದು ಎಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದ್ರೆ ಅದು ಒಳಗೆ ಹೋಗ್ತಾ ಇತ್ತು ಸರ್.
ಒಳಗಡೆ ಹೋಗ್ತಾ ಇತ್ತು. ಹಾ ಹಾ
ಅದಕ್ಕಾಗಿ ನಾವು ಅನ್ಕೊಂಡಿದ್ದೀವಿ ರಾತ್ರಿ ಟೈಮ್ನಲ್ಲಿ ಬೇರೆ ಏನೂ ಇಲ್ಲ, ಅಲ್ಲಿ ಒಂದು ಪಕ್ಷಿನೂ ಇಲ್ಲ, ನಾಯಿನೂ ಇಲ್ಲ, ಏನೂ ಇಲ್ಲ ಸರ್.
ಹಾ ಹ್ಮ್
ಆ ಟೈಮ್ನಲ್ಲಿ ನಾ ಅನ್ಕೊಂಡಿದ್ದೆ ಬಸ್ ಇಲ್ಲೇ ಆಯ್ತು ನಮ್ದು.
ಹಾ
ಬಂದು ಬೇರೆಯವರು ನೋಡಕ್ ಬರಲ್ಲ ಸರ್, ಟ್ರ್ಯಾಕ್ ಅದು ಗೊತ್ತಾಗಲ್ಲ ಎಲ್ಲಿ ಇರ್ತೀವಿ ಅನ್ನೋದು.
ಹ್ಮ್
ಆ ಟೈಮ್ನಲ್ಲಿ ಅನ್ಸಿತ್ತು. ಮತ್ತೆ ನಾವು ಮೂರ್ ಜನ ಇದ್ದು, ಒಬ್ಬ ಗಾರ್ಡ, ನಾ ಪ್ಲಸ್ ಡ್ರೈವರ.
ಹಾ
ಆ ಗಾಡಿ ಎತ್ತಿ ಟ್ರ್ಯಾಕ್ ನಲ್ಲಿ ಇದು ಮಾಡಿದಕ್ಕೆ ನಾವು ಪುನಃ ನಮ್ ಲಕ್ಷ್ಯಕ್ಕೆ ಸೇರ್ಕೊಂಡಿವಿ
ಯಾವ ರೀತಿ ಹೊರಗಡೆ ತಂದ್ರಿ ಅದಕ್ಕೆ? ಟ್ರ್ಯಾಕ್ ನಲ್ಲಿ ಅಂತಂದ್ರೆ ಯಾವ ರೀತಿ ತಂದ್ರಿ ಹೊರಗಡೆ? ನಿಮ್ಮ ಒಳಗಡೆ ಹೋಗ್ತಾ ಇತ್ತು ಅದು ಕಂಟಿನ್ಯೂಸ್ ಆಗಿ, ಅದನ್ನ ಯಾವ ರೀತಿ ಹೊರಗೆ ತಂದ್ರಿ ಮತ್ತೆ?
ಸರ್. ಅದು ಗಾಡಿ ಸ್ಟಾರ್ಟ್ ಮಾಡಿಲ್ಲ, ಅಲ್ಲೇ ಸ್ಟಾಪ್ ಮಾಡಿ ಎತ್ತಿದೀವಿ ಸರ್ ನಾವು ಮೂರ್ ಜನ.
ಹ್ಮ್ ಹಾ ಹಾ
ಮೂರ್ ಜನ ಎತ್ತಿ ಅದು
ಯಾವ ಯಾವ ವಾಹನ ಇತ್ತು ನಿಮ್ಮ ಹತ್ರ ಅದು?
ನಾರ್ಮಲ್ ಬುಲೆ ಅದು ನಾರ್ಮಲ್ ಜಿಪ್ಸಿ ಇತ್ತು ಸರ್, ಮಾರುತಿ ಜಿಪ್ಸಿ.
ಜಿಪ್ಸಿ. ಹಾ ಹಾ
ಅದು ಲೈಟ್ ವೆಹಿಕಲ್, ಬುಲೆಟ್ ಪ್ರೂಫ್. ಅಂದ್ರೆ ನಾವು ಮೂರ್ ಜನ ಕೂಡಿ ಆ ಪರಿಸ್ಥಿತಿನಲ್ಲಿ ಸರ್ ಬರುತ್ತೆ, ಶಕ್ತಿ ಬರುತ್ತೆ ಸರ್, ಇಲ್ಲಾಂದ್ರೆ ನಮ್ ಜೀವನ ಇರಲ್ಲ.
ಮೂರ್ ಜನನೇ ಎತ್ತರ ಎತ್ತದ್ರ? ಹಾ ಹಾ ಹಾ
ಅದಕ್ಕೆ ಮೇನ್ ನಮ್ದು ಏಮೇ ಅದೇ ಅಲ್ಲ ಸರ್, ನಮ್ಮ ದೇಶ ಸೇವೆ ಮಾಡಬೇಕು ಯಾವ ಥರನು ಅದು ಸರ್.
ಹ್ಮ್ ಹ್ಮ್ ಓಕೆ, ಇವಾಗ ಎರಡು ಸ- ಈ ಬಹಳಷ್ಟು ಜನ ಮಾತಾಡ್ತಾರೆ, ಈಗ ಎರಡ್ ಸಾವಿರದ ಹದ್ನಾಲ್ಕಕ್ಕಿಂತ ಇರ್ತಕ್ಕಂತ ಸಿಚುವೇಶನ್ ಈಗಿಲ್ಲ. ಎರಡ್ ಸಾವಿರದ ಹದ್ನಾಲ್ಕಕ್ಕಿಂತ ಮುಂಚೆ ಹೇಗಿತ್ತು ಅಂದ್ರೆ ಯಾರನ್ನಾದ್ರೂ ಶೂಟ್ ಮಾಡ್ಬೇಕಿತ್ತು ಅಥವಾ ಒಂದು ಗೋಲಿ ಹೊಡಿಬೇಕಿದ್ರು ಕೂಡ ನೀವು ಪರ್ಮಿಷನ್ ತಗೋಬೇಕು. ಆದ್ರೆ ಈಗ ಏನೋ ಹೆಚ್ಚಿನ ಅವಕಾಶವನ್ನು ನೀಡಿದ್ದಾರೆ ಅಂತ ಕೇಳಲ್ಪಟ್ಟಿದ್ದೀವಿ, ವಾಸ್ತವ ಏನು?
ಸರ್, ಎರಡ್ ಸಾವಿರ ಹದಿನಾಲ್ಕಕ್ಕಿಂತ ಮುಂಚೆ ಏನಾದ್ರೂ ಸಿಚುವೇಶನ್ ರಿಪೋರ್ಟ್ ನಾವು ಮೇಲೆ ಕಳ್ಸಿದ ಮೇಲೆ ಅಲ್ಲಿಂದ ರಿಪೋರ್ಟ್ ಬರೋ ತನಕ ಅದು ಸಿಚುವೇಶನ್ ನಾರ್ಮಲ್ ಆಗಿ ಬಿಡ್ತಿತ್ತು ಸರ್.
ಹಾ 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 ಹಾ.
ಅಲ್ಲಿ ತನಕ ಅವರೆಲ್ಲ ಸಫಾಯಿ ಮಾಡ್ಬಾಡ್ತಿರು ಅವರು ಆಪೋಸಿಷನ್ದವರು.
ಹ್ಮ್ ಅಲ್ಲಿ ತನಕ ಏನಾಗಿರ್ತಿತ್ತು?
ಅಂದ್ರೆ
ಸಾಕಷ್ಟು ಜೀವಗಳು ಹೋಗಿರ್ತಿದ್ವು.
ಎನಿಮಿ ಕಂಟ್ರೀಸ್ ಅವೆಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿರು. ನಮ್ಗೆ ಯಾಕಂದ್ರೆ ನಾವು ಏನು ಮಾಡಕ್ ಆಗ್ತಿದ್ದಿಲ್ಲ, ನಮ್ಗೇನು ಅಧಿಕಾರ ಇದ್ದಿದ್ದಿಲ್ಲ.
ಹ್ಮ್ ಅಧಿಕಾರ ಇಲ್ಲ ಅಂದ್ರೆ ಹೇಗೆ ಸರ್?
ಈಗ ಅಂದ್ರೆ ಅದು ಫೈರಿಂಗ್ ಮಾಡಕ ನಮ್ಗೆ ಏನು ಮಾಡ್- ನಮ್ದು ನಾವು ರಕ್ಷೆ ಮಾಡ್ಕೋಬೇಕಷ್ಟೇ.
ಹಾ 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 ಈಗ ನಿಮ್ಮ ನೀವು ರಕ್ಷಣೆ ಮಾಡ್ಕೋಬೇಕು ಅಂತಂದ್ರೆ ಮತ್ ನೀವು ಕೆಲವು ಸಂದರ್ಭದಲ್ಲಿ ಗೋಲಿ ಹಾರಿಸ್ಲೇಬೇಕಾಗತ್ತೆ.
ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ ಸರ್, ಬಾಕಿ ನೀವು ಲೋಕಲ್ ವಿಲೇಜಸ್ ಮೇಲೆ ಪಾವ್- ಅದು ಅವರು ಅಟ್ಯಾಕ್ ಮಾಡಿದ್ರ ಅವು ಏನು ಮಾಡಕ್ಕಾಗ ನಮ್ಮ ಮೇಲೆ ನಮ್ಮ ಮೇಲೆ ಬಂದ್ಮೇಲೆ ಈ ಈ ಆ ಸಿಚುವೇಶನ್ ಇಲ್ಲ ಸರ್.
ಹಾ ಹಾ ಹಾ
ಅವರು ಲೋಕಲ್ ಸಿಚುವೇಶನ್ ಮೇಲೆ it is depend upon the local situation.
ಹಾ
No need to take any permission from the higher headquarters sir.
Hmm hmm
Straight way we can attack with the enemies.
ಅಂದ್ರೆ ನೀವು ಎನಿಮೀಸ್ ಮೇಲೆ ಯಾವುದೇ ಪರ್ಮಿಷನ್ ಇರದೆ ಅಟ್ಯಾಕ್ ಮಾಡ್ಬೋದು ಇವಾಗ ಆ ಸಿಚುವೇಶನ್ ಕ್ರಿಯೇಟ್ ಆದ್ರೆ.
ಮಾಡ್ಬೋದು ಸರ್. ಕ್ರಿಯೇಟ್ ಆದ್ರೆ ಮಾತ್ರನೇ, ಸುಮ್ ಸುಮ್ನೆ ಅಟ್ಯಾಕ್ ಮಾಡಕ್ಕಾಗಲ್ಲ.
ಹಾ ಹಾ
ಸಿಚುವೇಶನ್ ಕ್ರಿಯೇಟ್ ಆದ್ಮೇಲೆನೆ ನಾವು ಅಟ್ಯಾಕ್ ಮಾಡ್ಬೋದು ಅವ್ರ ಮೇಲೆ
ಹಾ ಹಾ ಹಾ. ಈಗ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅನ್ನೋ ಕಾರಣಕ್ಕಾಗಿ ನಿಮ್ ಪ್ರಶ್ನೆ ಕೇಳ್ತೀನಿ.
ಸರ್.
ಕೆಲವು ರಾಜಕಾರಣಿಗಳು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಸಾಕಷ್ಟು ನಮ್ಮ ಭಾರತದ ಭೂಭಾಗ ಚೀನಾ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು ಆಕ್ರಮಿಸಿಕೊಂಡಿದೆ, ಈಗ ಮೋದಿ ಸರ್ಕಾರ ಬಂದ ಮೇಲೆ ಆಕ್ರಮಿಸಿಕೊಂಡಿದೆ ಅನ್ನುವ ಆರೋಪ ಮಾಡ್ತಾರೆ. ಇದ್ರಲ್ಲಿ ಏನಾದ್ರೂ ಸತ್ಯತೆ ಇದೆನಾ?
ಇವೆಲ್ಲ ಸುಳ್ಳು ಸರ್.
ಹಾ
ಒಂದ್ ಇಂಚು ಜಮೀನು ನಾವು ಕೊಟ್ಟಿಲ್ಲ.
ಹಾ
ಆ ಒಂದೊಂದು ಇಂಚು ಜಮೀನ್ ಸಲಕ್ಕೆ ನಾವು ಇದ್ದೀವಲ್ಲಿ.
ಹ್ಮ್
ಆ ನಾವು ಜೀವ ಹೋದ್ರೂ ಪರವಾಗಿಲ್ಲ, ನಾವು ಜೀವ ಆ, ಜಮೀನ್ ಮಾತ್ರ ಕೊಡಕ್ ನಾವು ತಯಾರಿಲ್ಲ ಸರ್.
ಹ್ಮ್ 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 ಅಂದ್ರೆ ನಿ- ನಿಮ್ಮ ಪ್ರಕಾರ ಜಮೀನ್ ಹೋಗಿಲ್ಲ ಅಲ್ಲಿ ವಾಸ್ತವ?
ಏನು ಹೋಗಿಲ್ಲ ಸರ್, ಅವೆಲ್ಲ ಸುಳ್ಳು ಇವೆಲ್ಲ ಮಾತು.
ಹಾ
ನಾವು ಇದ್ದಿದ್ದೇ ಅದ್ರ ಸಲುವಾಗಿ ಸರ್. ಅಲ್ಲಿ
ಹಾ
ಒಂದ್ಸಲಿ ಸಿಚುವೇಶನ್ ಕಾಶ್ಮೀರ್ನಲ್ಲಿ ಆಗಿತ್ತು.
ಹಾ
ಟ್ರೂಪ್ಸ್ಗಳು ಬಾರ್ಡರ್ನಲ್ಲಿ ಇರ್ತಾರಲ್ಲ, ಅವ್ರಿಗೆ ಆ, ಪಗಾರ ಹಂಚಕ ನಾವು ಹೋಗಿದ್ದೀವಿ.
ಹ್ಮ್
ಆ ಟೈಮ್ನಲ್ಲಿ ಅಟ್ಯಾಕ್ ಆಗಿತ್ತು ಸರ್.
ಹ್ಮ್
ಆ ಟೈಮ್ನಲ್ಲಿ ಅಟ್ಯಾಕ್ ಆದ್ರ ಒಂದು ನಮ್ಗೆ ಇದು ಅನಿಸ್ತು, ಬಿಟ್ಟಿದ್ರ ಟ್ರೂಪ್ಸ್ದು ಪಗಾರ್ ಇದಾಗುತ್ತೆ, ಬಿಟ್ಟಿಲ್ಲ ಅಂದ್ರೆ ಅದು ಅವ್ರು ಅಟ್ಯಾಕ್ ಮಾಡ್ತಾ ಇದ್ದಾರೆ, ನಮ್ ಜೀವಕ್ಕೆ ನನ್ನ ಹಾಳಾಗ್ಬೋದು ಅಂದ್ರೂ ನಾವು ಕೇರ್ ಮಾಡಿಲ್ಲ.
ಹ್ಮ್ ಹ್ಮ್ ಹಾ ಟ್ರೂಪ್ಸ್ ಅಂದ್ರೆ ಏನು ಒಂದ್ ಸ್ವಲ್ಪ?
ಟ್ರೂಪ್ಸ್ ಅಂದ್ರ ಸರ್ ನಮ್ ಜೊತೆ ಇರೋ ಟ್ರೂಪ್ಸ್ ಕೊಲೀಗ್ಸ್ ಸರ್, ಸೈನಿಕರು.
ಹಾ, ಪೊಲೀಸ್, ಓಕೆ. ಹಾ ಸೈನಿಕರು. ಹಾ
ಅವ್ರಿಗೆ ತಿಂಗಳಿಗೆ ಆ ಟೈಮ್ನಲ್ಲಿ ಮ್ಯಾನ್ವಲಿ ಪಗಾರ ಕೊಡ್ಬೇಕಾಗ್ತಿತ್ತು.
ಹ್ಮ್
ಬ್ಯಾಂಕ್ನಲ್ಲಿ ಹೋಗಿ ಕಲೆಕ್ಟ್ ಮಾಡ್ತಾ ಇದ್ದಾಗ ನಾವು ಕಮಾಂಡರ್ ಇದ್ದಾಗ ತಗೊಂಡು ಹೋಗ್ತಾ ಇದ್ದೀವಿ ಸರ್ ಬಾರ್ಡರ್ಗೆ.
ಹಾ
ಆ ಟೈಮ್ನಲ್ಲಿ ಉಗ್ರವಾದಿಗಳು ಅಟ್ಯಾಕ್ ಮಾಡಿದ್ರು ಸರ್.
ಹ್ಮ್
ನಾರ್ಮಲ್ ಆಗಿ ನಾವು ಸಿಚುವೇಶನ್ ಡೀಲ್ ಮಾಡಿ ತಗೊಂಡೋಗಿದ್ವಿ.
ಹ್ಮ್ ಹ್ಮ್ ನಿಮ್ಮ ಹತ್ರ ದುಡ್ಡು ದುಡ್ಡಿತ್ತ ಆ ಸಂದರ್ಭದಲ್ಲಿ?
ಆ ಟೈಮ್ ತುಂಬಾ ಇದಿತ್ತು, ದುಡ್ಡಿತ್ತು ಸರ್.
ಅಂದ್ರೆ ಅವ್ರು ದುಡ್ಡಿರೋ ಕಾರಣಕ್ಕಾಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರಾ?
ಬೇರೆ ಅಟ್ಯಾಕ್ ಅದಕ್ಕಾಗಿ ಅಟ್ಯಾಕ್ ಮಾಡಿದ್ರು ಸರ್ ಅವರು.
ಹ್ಮ್ ಹಾ ಓಕೆ
ದುಡ್ಡು ತೊಗೊಂಡೋಗ್ಬೇಕು ಅನ್ನೋದ್ರಾಗೇನೆ ಅವ್ರು ಅಟ್ಯಾಕ್ ಮಾಡಿದ್ರು. ನಮ್ಮ ಜೊತೆ ಗಾರ್ಡ್ನು ಇತ್ತು, ನಾವು ಎಲ್ಲ ಕೂಡಿ ಅವ್ರಿಗೆ ರಿಟಲಿಯೇಟ್ ಮಾಡಿದೀವಿ.
ಹಾ
ರಿಟಾಲಿಯೇಟ್ ಮಾಡಿದ ಮೇಲೇನೆ ಅವರು ಸ್ವಲ್ಪ ಹಿಂದಾದರು ಸರ್.
ಅಂದ್ರೆ ಆ ಸಂದರ್ಭದಲ್ಲಿ ಈ ಅಂದ್ರೆ ಸಂಬಳದ ವಿಚಾರವಾಗಿ ನೀವು ಹ್ಯಾಂಡ್ ಟು ಹ್ಯಾಂಡ್ ಕೊಡ್ತಿದ್ರ ದುಡ್ಡು?
ಹೌದು ಸರ್.
ಹಾ ಹಾ
ಈಗ ಅಂದ್ರೆ ಅದು ಬ್ಯಾಂಕ್ ಎಲ್ಲ ಕ್ಯಾಶ್ ಇನ್ ಲಿಕ್ವಿಡ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಆ ಟೈಮ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಬ್ಯಾಂಕ್ ಥ್ರೂ ಪಗಾರ ಡಿಸ್ಟ್ರಿಬ್ಯೂಟ್ ಆಗ್ತದೆ ಸರ್.
ಹ್ಮ್ ಹ್ಮ್ ಓಕೆ, ಇಷ್ಟೆಲ್ಲ ಸಿಚುವೇಶನ್ಗಳ ಮೇಲೆ ಬಂದಾದ ಮೇಲೆ ನಿಮ್ಗೆ ಏನ್ ಅನಿಸ್ತು? ಮೂವತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ ಮೇಲೆ ನಿಮ್ಗೆ ಸ್ಯಾಟಿಸ್ಫೈ ಅನಿಸ್ತಾ? ನಾನು ಮೂವತ್ತೊಂಬತ್ತು ವರ್ಷ ವೇಸ್ಟ್ ಮಾಡಿದೀನಿ ಅಂತ ಏನಾದ್ರು ಅನಿಸ್ತಾ ನಿಮಗೆ?
Sir,
ಅಥವಾ ನೀವು ತೃಪ್ತಿದಾಯಕವಾಗಿ ಸೇವೆಯನ್ನ ಸಲ್ಲಿಸಿ ಬಂದಿದ್ದೀರಿ ಅಂತ ಅನಿಸ್ತಾ?
I am feeling very proud sir.
ಹಾ
B S ಎಫ್ನಲ್ಲಿ ಸರ್ವಿಸ್ ಮಾಡಿದ್ಕೆ ತುಂಬ ನನ್ಗೆ ಖುಷಿ ಅನ್ನಿಸ್ತಾ ಇದೆ ಸರ್.
ಹಾ
ಅದು ಹೇಳಕ್ ಆಗ್ತಾ ಇಲ್ಲ.
ಹಾ
Black and white, I have no words to express in my happiness in black and white sir.
ಹಾ Okay. ಈಗ ನೀವು ಬಂದ್ಮೇಲಂತೂ ನಿಮ್ಮ ಒಂದು ಏರಿಯಾದಲ್ಲಿ ಸಾಕಷ್ಟು ನಿಮ್ಮನ್ನ ಮೆರವಣಿಗೆ ಮೂಲಕ ಕರ್ಕೊಂಡು ಹೋದ್ರು, ಸಾಕಷ್ಟು ಜನ ಸ್ವಾಗತ ಮಾಡಿದ್ರು. ನೋಡಿ ಹೇಗೆ ಅಂತಂದ್ರೆ ನಮ್ಮ ದೇಶದಲ್ಲಿ ಬದುಕ್ತಿರ್ತಕ್ಕಂಥ ಸಾಕಷ್ಟು ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ರು ಕೂಡ ಅವ್ರು ರೆಸ್ಪೆಕ್ಟ್ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ ಕೆಲವು ಜನ. ಹಾ ನಿಮ್ಮ ನೀವು ಅನುಭವಿಸಿ ಬಂದಿರತಕ್ಕಂತ ಈ ಕಷ್ಟ ನಷ್ಟಗಳು ನಿಮಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿರಲ್ಲ. ಏ ಮಾಡಿರ್ಬೇಕು ಬಿಡು, ಇದ್ದಿರ್ಬೇಕು ಬಿಡು. ಕೆಲವು ಜನ ಹಿಂಗೂ ಮಾತಾಡ್ತಾರೆ, ಪಗಾರ ಕೊಡ್ತಾರ ಇಡ್ತಾರ ಇರ್ತಾರ. ಆ ಸಂದರ್ಭ ಆ ಆ ಸಿಚುವೇಶನ್ಗಳು ನಿಮ್ಗೆ ಬಂದಿರ್ಬೇಕಲ್ವಾ? ಆ ವಿಷಯಗಳು ನಿಮ್ಗೆ ಯಾವ ತರ ಕೈ ಕಿವಿಗೆ ಬಿದ್ದಿದೇನಾ?
ಅದು ಸರ್, ಅದೇ ನಾವು ಬಿ ಎಸ್ ಎಫ್ ನಲ್ಲಿ ಇದ್ದು ಬಾರ್ಡರ್ನಲ್ಲಿ ಇದ್ದು ಇಷ್ಟು ಕಷ್ಟಪಡಿ ನಾವು ಸರ್ವಿಸ್ ಮಾಡ್ತೀವಿ ಅಂದ್ರೂ ಯಾರಿಗೂ ನಾವು ನಮ್ಮ ಕಷ್ಟದ ಬಗ್ಗೆ ನಾವು ಯಾರಿಗೂ ಹೇಳಲ್ಲ.
ಹ್ಮ್ ಹ್ಮ್
ಸ್ವಲ್ಪ ನಾವು ಇಲ್ಲಿ ಬಂದು ಸ್ವಲ್ಪ ನಮ್ಮ ಜೊತೆ ಸ್ವಲ್ಪ ಪ್ರೀತಿಯಾಗಿ ಮಾತಾಡಿದ್ರೆ ಸಾಕು, ನಮ್ಗೆ ಸ್ವಲ್ಪ ಮೋ ಶಕ್ತಿ ಸಿಗುತ್ತೆ ನಮ್ಗೆ ಅಷ್ಟೇ.
ಹ್ಮ್
ಅಂದ್ರೂ ಕೇರ್ ಮಾಡಲ್ಲ.
ಹ್ಮ್
ಅದಕ್ಕಾಗಿ ಸ್ವಲ್ಪ ಲೋಕಲ್ ಪಬ್ಲಿಕ್ ಮೊನ್ನೆ ತುಂಬಾ ಎಲ್ಲರದು ಪ್ಯಾರ್ ಸಿಕ್ಕಿತ್ತು, ಅದಕ್ಕಾಗಿ ನಮ್ಗೆ ಬಹಳ ಖುಷಿ ಅನಿಸ್ತು ಸರ್.
ಹ್ಮ್ ಹ್ಮ್
ಈ ತರ
ಅಂದ್ರೆ ಇನ್ನೂ ಕೂಡ ಅವೇರ್ನೆಸ್ ಬೇಕು ಅಂತ ನನಗೆ ಅನ್ಸುತ್ತೆ ಸರ್. ಯಾಕಂತ ಕೇಳಿದ್ರೆ ಒಬ್ಬ ದೇಶವನ್ನ ಕಾಯ್ತಿರ್ತಕ್ಕಂತ ಯೋಧನಿಗೆ ಯಾವ ರೀತಿಯಾಗಿ ಬೆಲೆ ಕೊಡ್ಬೇಕು ಅನ್ನೋದು ನಾವು ಕಲಿಬೇಕಾಗಿದೆ ಇನ್ನು.
ಹಾ ಸರ್, ಸ್ವಲ್ಪ ಆ ತರ ಎಲ್ಲರಿಗೂ ಸ್ವಲ್ಪ ಇದು ಮಾಡಿದ್ರೆ ಬೇರೆ ಕಮ್ಮಿಂಗ್ ಜನರೇಷನ್ಗೂ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ ಸರ್.
ಹ ಹ್ಮ್
ನಾವು ಹೋಗಿ ದೇಶ ಸೇವೆ ಮಾಡಬೇಕು ಅನ್ನೋದು ಅವ್ರಿಗೂ ಇರಬೇಕು.
ಹ್ಮ್ ಹ್ಮ್ ಮಕ್ಕಳೆಷ್ಟು ಸರ್ ನಿಮ್ಗೆ?
ಇಬ್ಬರು ಜನ ಸರ್.
ಏನ್ ಮಾಡ್ತಾರೆ ಸರ್ ಮಕ್ಕಳು?
ಒಬ್ಬ M A F M C armed forces medical ಕಾಲೇಜಿನಲ್ಲಿ ಫೋರ್ತ್ ಇಯರ್ ಇದ್ದಾನೆ ಸರ್ ಈಗ.
ಓಕೆ,
ಅವನಿಗೆ ಮೋಟಿವೇಶನ್ ಹೇಗೆ ಸಿಕ್ಕಿದೆ ಅಂತ ರೈಟ್ ಫ್ರಮ್ ವೆರಿ ಬಿಗಿನಿಂಗ್.
ಏನ್ ಸರ್ ಹೆಸರೇನು?
ರೋಮಿಲ್ ಅಂತ ಇದೆ ಸರ್.
ರೋಮಿಲ್. ಓಕೆ, ಬನ್ನಿ ಸರ್, ಕೂತ್ಕೊಳ್ಳಿ.
ಏನ್ ಸರ್ ನಿಮ್ಮ ಹೆಸರು?
ಸರ್, ನಮ್ಮ ಹೆಸರ ರೋಮಿಲ್.
ರೋಮಿಲ್. ಏನ್ ಮಾಡ್ತೀರಾ?
ನಾ ಆರ್ಮ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ನ ಎಂ ಬಿ ಬಿ ಎಸ್ ಮಾಡ್ಲತ್ತೀನಿ ರೀ.
ಓಕೆ ಓಕೆ ಹಾ.
ಈಗ ಥರ್ಡ್ ಇಯರ್ ಮುಗ್ದದ ರೀ. ಈಗ ಫೈನಲ್ ಇಯರ್ ಹೋಗ್ಯದ.
ಆರ್ಮ್ ಫೋರ್ಸ್ ಒಳಗೆ ಯಾಕೆ ಮಾಡ್ಬೇಕು ಅನಿಸ್ತು ನಿಮ್ಗೆ ಅಲ್ಲಿ? ಬೇರೆ ಕಡೆ ಅವಕಾಶಗಳು ಇದ್ದಿರ್ಬೋದಲ್ಲ ನಿಮ್ಗೆ?
ಹಾಂ ರೀ.
ಹಾ.
ನಾ ನೀಟ್ ಕೊಟ್ಟಿದ್ರಿ.
ಹಾ.
ನೀಟ್ ಕೊಡೋಣ ಆಮೇಲೆ ನನ್ಗೆ ಬೆಂಗಳೂರು ಮೆಡಿಕಲ್ ಕಾಲೇಜ್ನಾಗ ಸಿಕ್ಕಿತ್ರಿ ಸೀಟ್ ರೀ.
ಹ್ಮ್
ಅಂದ್ರೆ ನಾ ಸ್ಟಾರ್ಟಿಂಗ್ ಫ್ರಮ್ the beginning ನಾ ಪಪ್ಪನ ಜೊತೆನೇ ಕ್ಯಾಂಪಸ್ನಾಗ್ರೆ ಇದ್ದಿದ್ರಿ.
ಹ್ಮ್ ಓಹೋ ಹಾ.
ಅವಾಗೆ ನಾ ಪಪ್ಪ ಹೋಗೋದು ಬರೋದು, ಆಫೀಸ್ನಾಗ ಹೋಗೋದು ಬರೋದು, ಯೂನಿಫಾರ್ಮ್ನಾಗೆ ನೋಡ್ತಿದ್ರಿ.
ಹಾ ಹಾ ಹಾ
ಕ್ಯಾಂಪಸ್ ಲೈಫೇ ಐತ್ರಿ, ಗ್ರೀನ್ರಿ ಐತಿ ಕ್ಯಾಂಪಸ್ನಾಗ ರೀ.
ಹಾ
ಎಲ್ಲರೂ ನಾ ನಾನು ಸ್ಕೂಲ್ ಹೋಗೋದ್ನ ಸ್ಕೂಲ್ ಹೋಗೋದ್ನ ರೀ, ಅದನ್ನು ಬಿ ಎಸ್ ಎಫ್ ಬಸ್ನಾಗ್ರೆ ಹೋಗ್ತಿದ್ರಿ. ಎಲ್ಲರೂ ಪ್ರೈವೇಟ್ದವರು ಯೆಲ್ಲೋ ಕಲರ್ ಬಸ್ನಾಗ ಹೋಗ್ತಿದ್ರಿ, ನಾ ಗ್ರೀನ್ ಕಲರ್ದು.
ಹಾ.
ನಂಗೆ ಅದು ಸ್ವಲ್ಪ ನಂಗೆ ಪ್ರೌಡ್ ಫೀಲ್ ಆತೈತ್ರಿ.
ಹಾ.
ನನ್ನ ಡ್ಯಾಡ್ ಬಿ ಎಸ್ ಎಫ್ನಾಗ ಹನ ರೀ ಅಂತ ಹೇಳಿ ಪ್ರೌಡ್ ಫೀಲ್ ಆತೈತ್ರಿ.
ಹಾ.
ಅದು ಕೆಮೋಫ್ಲಾಜ್ ಯೂನಿಫಾರ್ಮ್ ನಂಗೂ ಹಾಕೊಳ್ಳೋದು ಅಂತ ಹೇಳಿ ಮೋಟಿವೇಶನ್ ಐತ್ರಿ ಸ್ವಲ್ಪ.
ಹಾ. ಹಾ.
ಮತ್ತು stars on on my shoulders, ಅದು ಮೋಟಿವೇಶನ್ ಐತ್ರಿ. ಅದಕ್ಕೆ ನಾ ಬೆಂಗಳೂರು ಮೆಡಿಕಲ್ ಕಾಲೇಜ್ ನಾ ಅದ್ರದ್ದು ಸೀಟ್ ತೊಗೊಂಡ್ರಿ. ಅಲ್ಲಿ ಆರ್ಮ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ನಾಗ ನಾ ಅಡ್ಮಿಷನ್ ತೊಗೊಂಡ್ರಿ.
ಹ್ಮ್. ಮುಂದಿನ ಯೋಜನೆ ಏನಿದೆ, ನಿಮ್ ಪ್ಲಾನ್ ಏನಿದೆ ಮತ್ತೆ ಫ್ಯೂಚರ್ ಅಲ್ಲಿ?
ಆರ್ಮ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ನಾಗ ನಂಗೆ ಸೀಟ್ ಸಿಕ್ಕದ್ರಿ. ಅದು ಈಗ ಅವ್ರು ಡೈರೆಕ್ಟೇ ಪರ್ಮನೆಂಟ್ ಕಮಿಷನ್ ತೊಗೋತಾರ್ರಿ.
ಓಕೆ ಓಕೆ
ಈಗ ಒನ್ ಇಯರ್ ಆಗೋಣ ನಂದು ಫೈನಲ್ ಇಯರ್ ಮುಗಿತದ್ರಿ. ಅವಾಗ ಪಾಸಿಂಗ್ ಔಟ್ ಪರೇಡ್ ಆತದ್ರಿ.
ಹಾ.
ಅವಾಗೆ ಡೈರೆಕ್ಟ್ ಅವರು ಪರ್ಮನೆಂಟ್ ಕಮಿಷನ್ ಸಿಗ್ತದ್ರಿ ನಂಗೆ.
ಓಕೆ, ನಿಮ್ ತಂದೆಯವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಅವ್ರು ಮೂವತ್ತೊಂಬತ್ತು ವರ್ಷಗಳ ಕಾಲ ಬಿ ಎಸ್ ಎಫ್ ನಲ್ಲಿ ಸೇವೆ ಮಾಡಿ ಬಂದಿರತಕ್ಕಂಥ, ಪ್ರತಿ ಕ್ಷಣ ಏನು ಅಂತಂದ್ರೆ ಯಾವಾಗ ಫೋನ್ ಬರುತ್ತೋ ಏನಾಗುತ್ತೋ ಅನ್ನೋ ಟೆನ್ಷನ್ ಅಲ್ಲಿ ಇರ್ತಾರೆ ಮನೆಯಲ್ಲಿ. ನಿಮ್ಗೆ ಯಾವ ರೀತಿ ಅನುಭವ ಬಂತು ನಿಮ್ಗ ಆ ತಿಳಿತಿರ್ತಕ್ಕಂಥ ಸಂದರ್ಭದ ಹಿಡಿದು?
ಇಲ್ರಿ, ಆ್ಯಕ್ಚುಲಿ ನಾ ಪಪ್ಪನ ಜೊತೆನೇ ಕ್ಯಾಂಪಸ್ನಾಗೆ ಇರ್ತಿದ್ರಿ.
ನೀವು ಅವ್ರ ಜೊತೆನೇ ಇದ್ರಿ, ಹಾ. ಓಕೆ.
ಅದಕ್ಕಷ್ಟ ನಮಗೆ ಏನು ಇಲ್ಲ ಅನ್ಸೈತಿಲ್ರಿ.
ಹಾ
ನಮಗೆ ನಮಗ್ನು ಮೋಟಿವೇಶನ್ ಬರ್ತೈತ್ರಿ, ನಾವು ಹಿಂಗೆ ಯೂನಿಫಾರ್ಮ್ ಹಾಕೋಬೇಕಂತ.
ಹಾ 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 ಹಾ. ಏನ್ ಹೇಳ್ತೀರಾ ಸರ್ ನಿಮ್ ಮಗನ ಬಗ್ಗೆ? ಈಗ ಆ ಪೋಸ್ಟ್ ಅಲ್ಲೇ ಅವ್ರು ಅಲ್ಲಿ ಆ, ಇದು ಅಡ್ಮಿಷನ್ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಸರ್, ನೀಟ್ನಲ್ಲಿ ಫ್ರಮ್ ವೆಸ್ಟ್ ಬೆಂಗಾಲ್ನಲ್ಲಿ ಫೋರ್ತ್ನೇ ರ್ಯಾಂಕ್ ಬಂದಿತ್ತು ಸರ್ ಇವರಿಗೆ.
ಹಾ.
ಆಮೇಲೆ ನಾವು ಇದು Bengaluru medical medical college and research ಸೆಂಟರ್ನಲ್ಲಿ ಅಡ್ಮಿಷನ್ ಮಾಡಿಸಿದ್ದೆ.
ಹ್ಮ್.
ಮಾಡಿಸಿದ ಮೇಲೆ ನಾ ಇದು ಇದರಲ್ಲಿ ನಾ ಓದಲ್ಲ, ನಾ ಮತ್ತು ಆರ್ಮಡ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ನಲ್ಲಿ ಓದ್ತೀನಿ ಅಂದಮೇಲೆ ನಾವು ಇಲ್ಲಿಂದ ವಿಡ್ರಾ ಮಾಡ್ಕೊಂಡು ಹೋಗಿ ಆರ್ಮಡ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ನಲ್ಲಿ ಹಾಕಿದ್ವಿ.
ಹ್ಮ್.
ಕೇಳಿದೆ ನಾ, ಅದು ಆರ್ಮಡ್ ಫೋರ್ಸಸ್ ಮೆಡಿಕಲ್ ಕಾಲೇಜಿನಲ್ಲಿ ಯಾಕೆ ಹೋಗ್ತಾ ಇದೆಯಾ, ನಮ್ಮದು ಸ್ಟೇಟ್ ಇದೆ, ಸ್ಟೇಟ್ನಲ್ಲಿ ಕ್ಯಾಪಿಟಲ್ನಲ್ಲಿ ಓದಿದ್ರೆ ಸ್ವಲ್ಪ ಜನಗಳಿಗೆ ಇದು ಮಾಡ್ಬೋದು ಅಂತ.
ಹ್ಮ್. ಹ್ಮ್.
ಅವನಿಗಂತೂ ಇಲ್ಲ, ರೈಟ್ ಫ್ರಮ್ ಬಿಗಿನಿಂಗ್ ಕ್ಯಾಂಪಸ್ನಿಂದ ನಾನು ಸೇವೆ ಮಾಡ್ಬೇಕನ್ನೋದೊಂದು ಭಾವನಾ ಇದೆ.
ಹ್ಮ್.
ಅದಕ್ಕಾಗಿ ನಾ ಆರ್ಮಡ್ ಫೋರ್ಸಸ್ ನಲ್ಲೇ ನಾ ಜೈನ್ ಆಗಬೇಕು, ಅದರಲ್ಲೇ ಜೈನ್ ಆಗ್ತೀನಿ ಹಠ ಮಾಡಿ ಅದರಲ್ಲೇ ಜೈನ್ ಆದ ಸರ್.
ಹ್ಮ್. ಈಗ ನಿಮ್ಮ ವಿಚಾರಗಳು ಕೂಡ ಇವರಲ್ಲಿ ಸ್ವಲ್ಪ ಬಿತ್ತಿದ್ದೀರಿ ಅಂತ ಅರ್ಥ. ನಿಮ್ಮ ಪ್ರಭಾವ ಬಿದ್ದ ಬಿದ್ದಾದ ಮೇಲೆ ಅವರು ಈ ಡಿಸಿಷನ್ ತಗೊಂಡಿದ್ದಾರೆ ಅಂತ.
ದೇಶ ಸೇವಾ ಅನ್ನೋದು ಒಂದು ಬ್ಲಡ್ ನಲ್ಲಿ ಇದೆ ಸರ್, ಅದಕ್ಕಾಗಿ ಅವನಿಗೂ ಇಂಟ್ರೆಸ್ಟ್ ಬಂದಿತ್ತು, ಜೈನ್ ಆಗಿದ್ದಾನೆ.
ಹಾ. ಹಾ. ಯಾಕಂದ್ರೆ ನಿಮ್ ಜೊತೆಯಲ್ಲೇ ಇದ್ದು ಆ ಸಿಚುವೇಶನ್ ಗಳನ್ನ ನೋಡಿ ಆ ಕಷ್ಟಗಳನ್ನ ಅನುಭವಿಸಿ ಮತ್ತೆ ಅಲ್ಲಿಗೆ ಹೋಗ್ಬೇಕು ಅನ್ನೋ ಡಿಸೈಡ್ ಮಾಡಿದಾರಲ್ಲ, ಅದು ದೊಡ್ಡ ಗುಣ ಅನ್ಸುತ್ತೆ.
ಹೌದು ಹೌದು ಸರ್, ಹೌದು
ಹಾ, ಹಾ. ಮತ್ತೇನ್ ಹೇಳ್ತೀರಿ ನಿಮ್ ತಂದೆಯವ್ರ ಬಗ್ಗೆ? ಈ ಮೂವತ್ತೊಂಬತ್ತು ವರ್ಷದಲ್ಲಿ ನಿಮ್ ತಂದೆಯವರಿಂದ ನೀವ್ ಏನ್ ಕಲ್ತ್ರಿ?
ಅದೇ ರೀ, ಅವರು ಯಾವಾಗ್ನೂ ಮತ್ಲಬ್ ಗಿವ್ ಅಪ್ ಮಾಡಿಲ್ರಿ.
ಹಾ
Give up thirty nine years is a big thing.
S
ಅವ್ರು ಗಿವ್ ಅಪ್ ಮಾಡಿಲ್ರಿ, ಪೂರಾ ಮತ್ಲಬ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಅದು ತಮ್ಮದು ದೇಶ ಸೇವಾ ಕೊಟ್ಟಾರ್ರಿ.
ಹ್ಮ್
ಅದಕ್ಕೆ ನಮಗ್ನು ನಾವು ಅವ್ರ ಅಪ್ಲೈ ಆಗ್ಬೇಕಂತ ಹೇಳಿ.
ಹ್ಮ್ ನೀವು ಬಿ ಕೂಡ ಅವ್ರ ಅವ್ರ ತರ ಕನ್ಸಿಸ್ಟೆನ್ಸಿ ಕೊಡ್ತೀರಿ ಅಂತ ಅನ್ಸುತ್ತಾ ಫ್ಯೂಚರ್ ಅಲ್ಲಿ?
ಹಾಂ ಹಾಂ ಕೊಡ್ತೇನೆ.
ಓಕೆ, ಒಳ್ಳೇದಾಗ್ಲಿ ಬ್ರದರ್. ನಿಮ್ಮ ತಂದೆಯವರ ದಾರಿಯಲ್ಲಿ ಸಾಕ್ತಾ ಇದ್ದೀರಿ, ದೇಶ ಸೇವೆಗೆ ಮುಡಿಪಾಗಿಡ್ತಾ ಇದ್ದೀರಿ. ಒಳ್ಳೇದಾಗ್ಲಿ ನಿಮಗೆ, ಅಭಿನಂದನೆಗಳು.
ನಮ್ದೆಲ್ಲ ಸರ್ವಿಸ್ ಮುಗೀತು, ಕಂಪ್ಲೀಟ್ ಆಗಿ ಮಾಡಿ ಬಂದಿದ್ವಿ. ಕಮ್ಮಿಂಗ್ ಜನರೇಷನ್ಗೆ ಅವ್ರಿಗೂ ಮೋಟಿವೇಶನ್ ಸಿಗಬೇಕು, ಅವ್ರು ದೇಶ ಸೇವೆ ಮಾಡಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಈಗ ಸಾಕಷ್ಟು ಜನ ಮಾತಾಡ್ತಾರೆ, ಸೇವೆಯನ್ನ ಸಲ್ಲಿಸಿದ ಬಂದ ಬಂದಾದ ನಂತರನೂ ಕೂಡ ಕೆಲವು ಬೆರಳೆಣಿಕೆಯಷ್ಟಿರ್ತಕ್ಕಂತ ಯೋಧರು ಕೂಡ ಅಲ್ಲಿ ತಿನ್ನಕ್ ಊಟ ಇಲ್ಲ, ಕರೆಕ್ಟ್ ಆಗಿರ್ತಕ್ಕಂಥ ವ್ಯವಸ್ಥೆ ಇಲ್ಲ, ಇಂಥ ಸಿಚುವೇಶನ್ ನಾವು ಕೆಲಸ ಮಾಡ್ತೀವಿ, ಸರ್ಕಾರ ಸರಿಯಾದ ರೀತಿಯಾಗಿರ್ತಕ್ಕಂಥ ಸಪೋರ್ಟ್ ಮಾಡಲ್ಲ ಅನ್ನುವ ಆರೋಪಗಳು ಕೂಡ ಬರ್ತವೆ. ನೀವು ಯಾವ ರೀತಿ ಹೇಳ್ತೀರಾ ಈ ವಿಷಯ ಒಂದು?
ಇಲ್ಲ ಸರ್, ನಾ ಅದರಲ್ಲಿ ಇದ್ದಾಗ ನಾವು ಯಾವ್ದನ್ನು ರಿಪೋರ್ಟ್ ಮಾಡೋಕ್ಕಾಗಲ್ಲ. ಎಲ್ಲ ನಮ್ಗೆ ಟೈಮ್ ಆಗಿ ಎಲ್ಲ ಸಿಗುತ್ತೆ.
ಹ್ಮ್
ಅದ್ರ ಬಗ್ಗೆ ನಾವು ಎಲ್ಲ ಟೈಮ್ ಆಗಿ ಸಿಗುತ್ತೆ, ಎಲ್ಲ ಬೆನಿಫಿಟ್ಸ್ ಇರ್ತವೆ, ಸಿಗುತ್ತವೆ ಸರ್.
ಮೂಲ ಸೌಲಭ್ಯಗಳಿಗೂ ಯಾವ್ದೇ ರೀತಿ ಕೊರತೆ ಇಲ್ಲ ಅಂತೀರಾ ಇವಾಗ?
ಅದ್ರ ಎಲ್ಲ ಹೌದು ಸರ್, ಏನು ಇರಲ್ಲ ಸರ್, ಕಂಪ್ಲೀಟ್ ಆಗಿ ಮೂಲ ಸೌಲಭ್ಯಗಳು ಎಲ್ಲ ಸಿಗುತ್ತವೆ ನಮ್ಗೆ ಟೈಮ್ ಆಗಿ, ಅಷ್ಟೇ ಸರ್.
ಹಾ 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 ಈಗ ಮುಂಚೆ ಈಗ ಹೇಳಿದ್ರಲ್ಲ ನೀವು ಯಾವಾಗ ಅಟ್ಯಾಕ್ ಮಾಡ್ತೀವಿ ಈ ಜಮ್ಮು ಕಾಶ್ಮೀರದಲ್ಲಿ ಮುಂಚೆ ಈ ತ್ರೀ ಸೆವೆಂಟಿ ಹೋಗೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅಂದ್ರೆ ಸೈನಿಕರ ಮೇಲೆ ಕಲ್ಲು ತೂರಾಟ ಮಾಡ್ತಾ ಇದ್ರು.
ಸರ್
ಹಾ ಎಷ್ಟೋ ಸೈನಿಕರು ಜೀವವನ್ನ ಕಳ್ಕೊಂಡಿದ್ದಾರೆ. ಆದ್ರೆ ಇವರಿಗೆ ಅವರು ಅವರನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳೇ ಇರಲಿಲ್ಲ ಆ ಸಂದರ್ಭದಲ್ಲಿ. ಈಗ ಹೇಗಿದೆ ಕಾಶ್ಮೀರದಲ್ಲಿ?
ಈಗ ಸರ್ ಓಪನ್ ಆಗಿದೆ ಸರ್. ಆ ಟೈಮ್ನಲ್ಲಿ ನಾವು ಕ್ಯಾಂಪಸ್ ಬಿಟ್ಟು ಹೊರಗಡೆ ಹೋಗ್ಬೇಕಂದ್ರೆ ಸ್ವಲ್ಪ ನಾವು
ಹ್ಮ್ ಹೆದರಿಕೆ ಬರ್ತಿತ್ತ, ಅಂಜಿಕೆ ಬರ್ತಿತ್ತಾ?
ಅಂಜಿಕೆ ಅನ್ನೋದು ಇರ್ತಿದ್ದಿಲ್ಲ ಸರ್ ನಮ್ಗೆ.
ಹಾ ಹಾ
ನಾವು ಇರೋದೇ ಅದಕ್ಕಾಗಿ. ಅಂಜಿಕೆ ಅನ್ನೋದು ಎದಕ್ಕ ಅಂದ್ರೆ ಗಾಡ್ ತಗೊಂಡು ಹೋಗೋದು, ಒಂದು ಸ್ವಲ್ಪ ಕೆಲ್ಸಕ್ಕಾಗಿ ಗಾಡ್ ತಗೊಂಡು ಎರಡ್ ಮೂರ್ ಗಾಡಿ ತಗೊಂಡು ಹೋಗಿ ಕೆಲಸ ಮಾಡ್ಕೊಂಡು ಬರೋದು ಅನ್ನೋದು ಒಂದು ಇರುತ್ತದೆ.
ಹ್ಮ್ ಹ್ಮ್
ಈಗ ಆ ಸಿಚುವೇಶನ್ ಇಲ್ಲ, ಓಪನ್ ಆಗಿ ತಿರುಗಾಡ್ಬೋದು ನಾವು ವಿತೌಟ್ ಎನಿ ಆರ್ಮ್ಸ್ ಆಮ್ನೇಷನ್.
ಹ್ಮ್ ಹ್ಮ್ ಹ್ಮ್
ನಾವು ಡೈರೆಕ್ಟ್ ಆಗಿ ತಿರುಗಾಡ್ಬೋದು ಮಾರ್ಕೆಟ್ ನಲ್ಲಿನೂ.
ಅಷ್ಟೊಂದು ಓಪನ್ ಆಗಿದೆಯಲ್ಲ ಕಾಶ್ಮೀರ ಇವಾಗ?
ಓಪನ್ ಆಗಿಬಿಟ್ಟೆ ಸರ್ ಈಗ, ಅಂಜಿಕೆ ಅನ್ನೋದು ಇಲ್ಲ ಈಗ ಅಲ್ಲಿ ತಿರುಗಾಡಕ್ ಮಾರ್ಕೆಟ್ ನಲ್ಲಿ ಹೋಗಿ ಬರೋದು
ಹಾ ಈಗ ಮುಂಚೆ ತರ ಯಾವ ರೀತಿ ಕಲ್ಲುಗಳನ್ನ ಹೇರ್ತಾ ಬಿಸಾಕ್ತಿದ್ರು ಈ ಸೈನಿಕರ ಮೇಲೆ, ಅದ್ರ ಪ್ರಮಾಣ ಪೂರ್ತಿ ಕಡಿಮೆ ಆಗಿದೆ ಅಂತೀರಾ ಅಲ್ಲಿ?
ಸರ್. ಕಂಪ್ಲೀಟ್ ಸರ್, ಈಗ ಏನು ಇಲ್ಲ ಅಲ್ಲಿ, ಕಲ್ಗಿಲ್ ಹೊಡೆದು ಏನೂ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಸಿಚುವೇಶನ್ ನಾರ್ಮಲ್ ಆಗಿಬಿಟ್ಟಿದೆ.
ಆದ್ರೂ ಕೆಲವರು ತ್ರೀ ಸೆವೆಂಟಿ ಒನ್ ತೆಗೆದಿದ್ದು ತೆಗಿಬಾರ್ದಾಗಿತ್ತು ಅಂತ ವಾದ ಮಾಡ್ತಾರೆ.
ತೆಗೆದಿದೆ ಒಳ್ಳೇದಾಯ್ತು ಸರ್, ಈಗ ತೆಗೆದಿದೆ ಒಳ್ಳೇದಾಯ್ತು ನಮ್ಮ ಪೂರಾ ಭಾರತ ದೇಶಕ್ಕೆ ಅದು ಒಂದು ಇದು ಸರ್.
ಹಾ ಹ್ಮ್ ಹ್ಮ್ ಒಳ್ಳೆ ವಿಚಾರ ಅಂತೀರಿ.
Sir sir
okay, ಈಗ ಕೊನೆಯದಾಗಿ ಏನ್ ಹೇಳ್ತೀರಾ ಸರ್? ಈಗ ಈಗಿನ ಜನರೇಷನ್ ಈಗ ಬಿ ಎಸ್ ಎಫ್ ಆಗಿರ್ಬೋದು ಅಥವಾ ಮಿಲಿಟರಿ ಆಗಿರ್ಬೋದು, ಇದರಲ್ಲಿ ಹೋಗೋದಕ್ಕೆ ಅವ್ರು ಹೋಗಬಹುದಾ? ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವ್ರಿಗೆ ಪ್ರೇರಣೆ ತೆಗೆದುಕೊಳ್ಬೇಕು, ಅವರು ದೇಶ ಸೇವೆ ಅನ್ನೋನ್ನ ಅನ್ನೋದನ್ನ ಯಾವ ರೀತಿ ಜೀವನದಲ್ಲಿ ಅಳವಡಿಸ್ಕೊಳ್ಬಹುದು ಅಂತ ಹೇಳ್ತೀನಿ.
ಸರ್ ಕಮಿಂಗ್ ಜನರೇಷನ್ ನಾವು ಒಂದೇ ಒಂದು ಸಜೆಷನ್ ಕೊಡ್ತೀನಿ ಸರ್.
ಹ್ಮ್
ನೀವು ಯಾವ ಎಜುಕೇಶನ್ ಕಂಪ್ಲೀಟ್ ಮಾಡಿದ್ರು ಅದರಲ್ಲಿ ವೇರಿಯಸ್ ಟೈಪ್ ಆಫ್ ಪೋಸ್ಟ್ ಇರ್ತವೆ ಸರ್.
ಹ್ಮ್
ಆಪರೇಟರು ಇರ್ತವೆ, ಎಕ್ಸಿಕ್ಯೂಟಿವ್ ಪೋಸ್ಟ್ನು ಇರ್ತವೆ, ಸಿಪಾಯಿ, ಡೈರೆಕ್ಟಾಗಿ ಪ್ಲಾಟೂನ್ ಕಮಾಂಡರ್, ಕಂಪನಿ ಕಮಾಂಡರ್,
ಹ್ಮ್ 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 ಹ್ಮ್
ಬೇರೆ ಟೈಪ್ಸ್ ಇರ್ತವೆ ಸರ್. ಅಡಿಗೆ ಮಾಡೋರು ಇರ್ತದೆ,
ಹ್ಮ್ ಅಂದ್ರೆ ಅದರಲ್ಲೇ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅವಕಾಶಗಳಿರ್ತವೆ.
ಇರ್ತವೆ ಇರ್ತವೆ. ಅದ್ರ ಅಲ್ಲಿ ಯಾವ್ದನ್ನು ಅದರಲ್ಲಿ ಹೋಗ್ಬೋದು, ಇಂಜಿನಿಯರ್ಸ್ನು ಹೋಗ್ಬೋದು, ಡಾಕ್ಟರ್ನು ಹೋಗ್ಬೋದು ಅದರಲ್ಲಿ.
ಹ್ಮ್ ಹ್ಮ್
ಅದಕ್ಕಾಗಿ ನೀವು ನಾವು ಡಾಕ್ಟರೇ ಮಾಡಬೇಕು ಅನ್ನೋರ್ನು ಡಾಕ್ಟರ್ ಮಾಡಿನೂ ಅದರಲ್ಲಿ ಹೋಗ್ಬೋದು. ಸೇವೆ ಮಾಡ್ಬೇಕು ಅನ್ನೋದು ಒಂದು ಇದ್ ಇಟ್ಕೊಂಡಿದ್ರೆ ಮಾಡ್ಬೋದು ಅದರಲ್ಲಿ ಹೋಗಿ.
ಹ್ಮ್ ಹ್ಮ್ ಹ್ಮ್
ಎಜುಕೇಶನ್ ಕಡಿಮೆ ಇದೆ, ಪರವಾಗಿಲ್ಲ, ಆ ಅಡಿಗೆ ಮಾಡಕ್ ಹೋಗ್ಬೋದು ಅದರಲ್ಲಿ.
ಹ್ಮ್ ಹ್ಮ್
ಬೇರೆ ಇದು ಕಟಿಂಗ್ ಮಾಡಕ್ಕೂ ಹೋಗ್ಬೋದು, ಬಾರ್ಬರ್ ಕೆಲಸಕ್ಕೆ, ಪ್ಲಂಬರ್ ಕೆಲಸ, ಎಲೆಕ್ಟ್ರಿಷಿಯನ್ ಕೆಲಸ ಅವನು ಮಾಡ್ಬೋದು.
ಹ್ಮ್ ಹ್ಮ್ ಓಕೆ ಸರ್, ಧನ್ಯವಾದಗಳು ಸರ್. ಸಾಕಷ್ಟು ವಿಚಾರಗಳನ್ನ ಮನಸ್ಸು ಬಿಚ್ಚಿ ಮಾತಾಡಿದ್ರಿ. ನಿಮಗೆ ಬಂದು ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳ್ತೇನೆ.
Thank you sir, ತುಂಬ thanks Kalyana Karnataka news ಚಾನೆಲ್ದವ್ರಿಗೆ. ನಮಗೆಲ್ಲರಿಗೆ ನೀವು ಮೋಟಿವೇಶನ್ ಕೊಟ್ಟಿದ್ದಕ್ಕೆ.
ಹ್ಮ್ ಹ್ಮ್
ಬಾಕಿ ಕಮ್ಮಿಂಗ್ ಜನ್ರೇಷನ್ಗೆ ನಾವು ಇದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ,
ಹ್ಮ್
ನಿಮ್ಮ ಚಾನಲ್ನಿಂದ ಅವ್ರಿಗೂ ಮೋಟಿವೇಶನ್ ಸಿಗಬೇಕು, ದೇಶ ಸೇವೆನಲ್ಲಿ ಜಾಯಿನ್ ಆಗಬೇಕು ಅನ್ನೋದು ನಮ್ದು ಒಂದೇ ಒಂದು ಆಶಾ.
ಹ್ಮ್ ಹ್ಮ್ ಹ್ಮ್
Once again Kalyana Karnataka news channel ಅವ್ರಿಗೆ, ಎಲ್ಲ ಟೀಮ್ಗೆ ತುಂಬ thanks. Grand salute to all the team members.
ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಕಲಬುರಗಿ ಜಿಲ್ಲೆಯ ಹೆಮ್ಮೆಯ ಯೋಧ ಎಸ್ ರವಿಕುಮಾರ್ ಅವರು ಸತತವಾಗಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನಲ್ಲಿ ಸೇವೆಯನ್ನ ಸಲ್ಲಿಸಿ ಬಂದಿರತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಚಾರ. ಈಗಾಗಲೇ ಅವರನ್ನ ಸ ನಗರಕ್ಕೆ ಒಂದು ಅದ್ಧೂರಿಯಾಗಿರ್ತಕ್ಕಂಥ ಸ್ವಾಗತದೊಂದಿಗೆ ಅವರಿಗೆ ಗೌರವ ಸಮರ್ಪಣೆಯನ್ನ ನಮ್ಮ ಜಿಲ್ಲೆಯ ಯೋಧರು, ಏನು ರಿಟೈರ್ಡ್ ಆಗಿರ್ತಕ್ಕಂಥ ಯೋಧರು ಅವರನ್ನ ಸ್ವಾಗತ ಮಾಡಿರ್ತಕ್ಕಂಥದ್ದು ತುಂಬಾ ಸ್ವಾಗತಾರ್ಹ. ಯಾಕಂತ ಕೇಳಿದ್ರೆ ಸಾಕಷ್ಟು ಜನ ಯಾವ ರೀತಿ ಅನ್ಕೊಂತೀವಿ ಅಂತಂದ್ರೆ ಮಾಡಿರ್ಬೋದು, ಬಿಟ್ಟಿರ್ಬೋದು, ನಮಗೋಸ್ಕರ ಮಾಡಿದಾರ ಅನ್ನುವ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ಇಟ್ಕೋತೀವಿ. ಆದ್ರೆ ನಿಜವಾಗ್ಲೂ ಕೂಡ ನಮ್ಮನ್ನ, ನಮ್ಮ ದೇಶವನ್ನ, ನಮ್ಮ ಸಮಾಜವನ್ನ ಯಾರಾದ್ರೂ ಕಾಪಾಡ್ತಾ ಇದ್ರೆ ಅದು ಯೋಧರು ಮಾತ್ರ. ಅವರೆಲ್ರಿಗೂ ಕೂಡ ನಾವು ಗೌರವವನ್ನ ಸಮರ್ಪಿಸ ಸಮರ್ಪಣೆ ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ಒಂದು ಆ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತ ಒಂದು ಆ, ಸಂದರ್ಶನ ಯಾಕೆ ತರಬೇಕಾಯ್ತು ಅಂತಂದ್ರೆ ನೀವೆಲ್ರಿಗೂ ಪ್ರೇರೇಪಣೆ ಆಗ್ಲಿ, ನಿಮ್ಮ ಮಕ್ಕಳನ್ನ ಮುಂದಿನ ದಿನಗಳಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಗಿರ್ಬೋದು, ಯೋಧರನ್ನ ಆರ್ಮಿಯನ್ನಾಗಿ ಮಾಡಬಹುದು, ಯಾವುದೇ ರೀತಿ ಸಮಸ್ಯೆ ಇಲ್ಲ, ದೇಶ ಪ್ರೇಮ ಹೆಚ್ಚಾಗ್ಲಿ ಅಂತ ಈ ಒಂದು ಆ, ಸಂದೇಶದೊಂದಿಗೆ ನಾನು ಈ ಒಂದು ಸಂಚಿಕೆಯನ್ನು ತಂದಿದ್ದೇನೆ. ನಿಮ್ಮೆಲ್ರಿಗೂ ಈ ಸಂಚಿಕೆ ಇಷ್ಟ ಆಗಬಹುದು ಅಂತ ಆಶಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.